ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ತಿಳಿಯೋಣ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ಸಿಂಹರಾಶಿಯವರ ವ್ಯಾಪಾರ, ಉದ್ಯೋಗ, ಆರೋಗ್ಯ, ಆರ್ಥಿಕ ವಿಚಾರ ಮತ್ತು ಕುಟುಂಬ ವಿಚಾರಗಳ ಫಲಗಳನ್ನು ತಿಳಿದುಕೊಳ್ಳಬಹುದು. ಪೂರ್ತಿ ವಿಡಿಯೋವನ್ನು ನೋಡಿ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಬಹುದು. ಹಾಗೆ ಹೊಸದಾಗಿ ನೀವು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ತಪ್ಪದೇ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಂಹರಾಶಿ. ಸಿಂಹರಾಶಿಗೆ ಅಧಿಪತಿ ರವಿ. ವೀಕ್ಷಕರೇ, Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾದಂತಹ ಸಿಂಹರಾಶಿಯ ಮಿತ್ರರೇ, ಮಕ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಪುಬ್ಬ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಹಾಗೆ ಉತ್ತರ ನಕ್ಷತ್ರದ ಮೊದಲನೆಯ ಪಾದದಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಸಿಂಹರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸ್ತಕ್ಕಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಸಿಂಹರಾಶಿಯ ಮಿತ್ರರೇ, ಈ ನವೆಂಬರ್ ತಿಂಗಳಲ್ಲಿ ಗ್ರಹಗಳ ಗೋಚಾರ ರೀತಿಯ ಮುಖ್ಯವಾಗಿ ಆರ್ಥಿಕವಾಗಿ ಸಾಕಷ್ಟು ಲಾಭದಾಯಕವಾಗಿದೆ. ಧನಲಾಭದಿಂದ ಕೂಡಿದಂತಹ ಈ ಮಾಸ ನಿಮ್ಮ ಆದಾಯವನ್ನು ಹೆಚ್ಚಿಸೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅನೇಕ ಮೂಲಗಳಿಂದ ಹಣ ಬರುವಂತಹ ಮಾರ್ಗಗಳು ಕಾಣುತ್ತವೆ. ಇದುವರೆಗೂ ಪ್ರಯತ್ನಿಸಿ ನಿಮಗೆ ಮರಳಿ ಬರದೇ ಇರತಕ್ಕಂತಹ ಯಾವುದಾದರೂ ಹಣವಿದ್ದಲ್ಲಿ ಅಂತಹ ಹಣವೂ ಸಹ ಈ ಸಮಯ ನಿಮ್ಮ ಕೈ ಸೇರಲಿದೆ ಅಂತ ಹೇಳಬಹುದು. ಈ ನವೆಂಬರ್ ಮಾಸ ಸಿಂಹರಾಶಿಯವರಿಗೆ ಹೆಚ್ಚಿನ ಧನಲಾಭದಿಂದ ಕೂಡಿದಂತಹ ಮಾಸ. ನಿಮ್ಮ ಅವಶ್ಯಕತೆಗೆ ಸರಿಯಾದಂತಹ ಸಮಯದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಧನಲಾಭವಾಗ್ತದೆ. ಹಣಕ್ಕಾಗಿ ಹೆಚ್ಚಿನ ಸಮಸ್ಯೆ ಇರೋದಿಲ್ಲ. ಹಾಗೆ ಸಿಂಹರಾಶಿಯ ವ್ಯಾಪಾರದಲ್ಲಿರ್ತಕ್ಕಂಥವರಿಗೆ ಆದಾಯ ದ್ವಿಗುಣವಾಗ್ತದೆ ಅಂತ ಹೇಳಬಹುದು. ವ್ಯಾಪಾರದಲ್ಲಿ ಹೆಚ್ಚಿನ ವಹಿವಾಟು, ಉನ್ನತ ಲಾಭಗಳಿಂದ ಕೂಡಿದಂತಹ ಈ ಮಾಸ ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಕಾಣಲಿದ್ದೀರಿ. ಮುಖ್ಯವಾಗಿ ಸಣ್ಣ ಪುಟ್ಟ ವ್ಯಾಪಾರಗಳು ನಡೆಸ್ತಕ್ಕಂತಹ ಅನೇಕರಿಗೆ ಈ ನವೆಂಬರ್ ತಿಂಗಳು ಬಹಳಷ್ಟು ಅನುಕೂಲಗಳನ್ನು ಕಾಣಬಹುದು. ಎಸ್ಪೆಷಲ್ಲಾಗಿ ಈ food products, real estate, media ಕ್ಷೇತ್ರ, ಹೋಟೆಲ್ಸು, ಬೇಕರಿ ಮತ್ತು ಹಾಲಿನ ಉತ್ಪನ್ನಗಳ ಮಾರಾಟದಲ್ಲಿರ್ತಕ್ಕಂತಹ ವ್ಯಾಪಾರಸ್ಥರಿಗೆ ಹೆಚ್ಚಿನ ಅನುಕೂಲಗಳಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನು ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿನ ಕೆಲಸದ ಒತ್ತಡಗಳು ಕಾಣಬಹುದು. ಅದರಲ್ಲೂ ಮುಖ್ಯವಾಗಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಕಾರ್ಯಾಲಯಗಳಲ್ಲಿ ಹೆಚ್ಚಿನ ಕೆಲಸದ ಒತ್ತಡಗಳು, ಸ್ಟ್ರೆಸ್ನಿಂದ ಕೂಡಿದಂತಹ ಕಾರ್ಯಗಳು ತೆಗೆದುಕೊಳ್ಳಬೇಕಾಗಬಹುದು. ಇದೇ ಸಮಯದಲ್ಲಿ ನಿಮ್ಮ ಈ ಕೆಲಸಗಳು ಪೂರ್ಣವಾಗಬೇಕೆಂಬಂತಹ ನಿಮ್ಮ ಮೇಲಾಧಿಕಾರಿಗಳ ಒತ್ತಡಗಳು ಸಹ ಕಾಣಬಹುದು. ನವೆಂಬರ್ ತಿಂಗಳ ಮೊದಲ ಎರಡು ವಾರಗಳು ಅನೇಕ ರೀತಿಯ ಒತ್ತಡ ಭರಿತ ಕೆಲಸಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಆದರೆ ನಿಮ್ಮ ಕೆಲಸಕ್ಕೆ ತಕ್ಕಂತಹ ಪ್ರತಿಫಲವನ್ನು ಸಹ ಕಾಣ್ತೀರಿ. ನಿಮ್ಮ ಕೆಲಸ ಕಾರ್ಯಗಳು ಮತ್ತು ನಿಮ್ಮ ಶ್ರಮವನ್ನು ನಿಮ್ಮ ಮೇಲಾಧಿಕಾರಿಗಳು ಗುರುತಿಸುತ್ತಾರೆ. ಇದರಿಂದ ಕೆಲವರಿಗೆ ಅನುಕೂಲವಾಗ್ತಕ್ಕಂತಹ, ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಪಡಿತಕ್ಕಂತಹ ಅವಕಾಶಗಳು ಬಲವಾಗಿವೆ. ಹಾಗೆ ಈ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಮುಖ್ಯವಾಗಿ ಈ ನವೆಂಬರ್ ತಿಂಗಳಲ್ಲಿ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬಂದು ಉದ್ಯೋಗ ಸ್ಥಳದಲ್ಲಿ ಹೆಚ್ಚಿನ ಸ್ನೇಹಿತರು ದೊರೀತಾರೆ. ಈ ತಿಂಗಳು ಎಂತಹ ಕಠಿಣವಾದ ಕೆಲಸ ಕಾರ್ಯಗಳನ್ನು ಸಹ ಸುಲಭವಾಗಿ ಮಾಡಿ ಮುಗಿಸುವಂತಹ ಸಾಮರ್ಥ್ಯ ಮತ್ತು ಬುದ್ಧಿವಂತಿಕೆಯನ್ನು ತೋರಲಿದ್ದೀರಿ. ಮುಖ್ಯವಾಗಿ ಈ ತಿಂಗಳು ಸಿಂಹರಾಶಿಯ ಪುರುಷರಿಗೆ ಒಂದು ಸ್ತ್ರೀಯ ಪರಿಚಯವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸ್ತ್ರೀಯ ಪರಿಚಯದಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಕಾಣಲಿದ್ದೀರಿ. ಈ ಪರಿಚಯ ನಿಮ್ಮನ್ನು ಹೆಚ್ಚಿನ ಸಂತೋಷ ಮತ್ತು ಮಾನಸಿಕ ನೆಮ್ಮದಿಯನ್ನು ತಂದುಕೊಡುವಂತಹ ಸಾಧ್ಯತೆಗಳಿರುತ್ತವೆ. ಆದರೆ ಒಂದು ವಿಚಾರವೆಂದರೆ, ಪರಿಚಯವಾದಂತಹ ಸ್ತ್ರೀಯೊಂದಿಗೆ ಹಣದ ಮೂಲಗಳಿಂದ ಅಂದರೆ ಹಣದ ಮೂಲವಾಗಿ ಯಾವುದೇ ಲೇವಾದೇವಿಯನ್ನು ಮಾಡಲು ಪ್ರಯತ್ನಿಸಬೇಡಿ. ಆ ಸ್ತ್ರೀಯಿಂದ ಹಣವನ್ನು ಪಡೆಯುವುದಾಗಲಿ ಅಥವಾ ನೀಡೋದ್ರಿಂದ ಸಾಕಷ್ಟು ಸಮಸ್ಯೆಗಳಲ್ಲಿ ಸಿಲುಕುವಂತಹ ಸಾಧ್ಯತೆಗಳು ಬಲವಾಗಿವೆ ಅಂತ ಹೇಳಬಹುದು. ಈ ವಿಚಾರದಲ್ಲಿ ಎಚ್ಚರಿಕೆ ಬಹಳ ಅಗತ್ಯ. ಇನ್ನು ಸಿಂಹರಾಶಿಯವರ ಆರೋಗ್ಯ ವಿಚಾರವೆಂದರೆ, ಈ ನವೆಂಬರ್ ಮೊದಲ ಎರಡು ವಾರಗಳು ಯಾವುದೇ ಸಮಸ್ಯೆಗಳು ಕಾಣ್ತಿಲ್ವಾದರೂ ನವೆಂಬರ್ ಹದಿನೆಂಟರಿಂದ ಮೂವತ್ತರವರೆಗೆ ಮುಖ್ಯವಾಗಿ ಸೀನಿಯರ್ ಸಿಟಿಸನ್ಸ್ ಫಿಫ್ಟಿ ಪ್ಲಸ್ ಇರ್ತಕ್ಕಂತಹ ಹಿರಿಯರಿಗೆ ನರವ್ಯಾಧಿಗಳು ಮತ್ತು ಹೃದಯ ಸಂಬಂಧಿ ವ್ಯಾಧಿಗಳು ಕಾಡುವಂತಹ ಸಾಧ್ಯತೆಗಳಿರುತ್ತವೆ. ಈ ಸಂಬಂಧ ಯಾವುದೇ ಸಮಸ್ಯೆಗಳು ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಬಹಳ ಸೂಕ್ತ. ಮಾನಸಿಕವಾಗಿ ಆರೋಗ್ಯದಿಂದಿರಬೇಕಾದ್ರೆ ಹನುಮಾನ್ ಚಾಲೀಸ ಪಠಿಸುವುದು ಸೂಕ್ತ. ಸಿಂಹರಾಶಿಯ ಸ್ತ್ರೀಯರಿಗೆ ಸಿಂಹರಾಶಿಯ ಸ್ತ್ರೀಯರಿಗೆ ಈ ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿನ ಚರ್ಮವ್ಯಾಧಿಗಳು ಕಾಡುವಂತಹ ಸಾಧ್ಯತೆಗಳಿವೆ. ಪ್ರತಿದಿನ ಮುಂಜಾನೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಆರೋಗ್ಯ ವೃದ್ಧಿಯಾಗಬಹುದು. ಹಾಗೆ ಸಿಂಹರಾಶಿಯವರ ಕುಟುಂಬ ವಿಚಾರವನ್ನು ಗಮನಿಸೋದಾದರೆ ಮುಖ್ಯವಾಗಿ ಈ ನವೆಂಬರ್ ಮಾಸ ಸಿಂಹರಾಶಿಯ ದಂಪತಿಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಲಿವೆ. ಕುಟುಂಬದಲ್ಲಿ ಪ್ರೀತಿಯ ಕೊರತೆ, ಭೋಜನ ವಿಚಾರಗಳಲ್ಲಿ ಅಸಂತೃಪ್ತಿ, ಕುಟುಂಬ ಸದಸ್ಯರಲ್ಲಿ ಮಿಸ್ಕಮ್ಯುನಿಕೇಷನ್ನಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಹೀಗೆ ಕುಟುಂಬ ಸದಸ್ಯರಲ್ಲಿ ಅನ್ಯೋನ್ಯತೆ ಇಲ್ಲದೆ ಆಗಬಹುದು. ಸಿಂಹರಾಶಿಯವರು ಈ ನವೆಂಬರ್ ಮಾಸದಲ್ಲಿ ಕುಟುಂಬಕ್ಕಾಗಿ ಹೆಚ್ಚಿನ ಸಮಯವನ್ನು ನೀಡುವುದು ಅಥವಾ ಕುಟುಂಬ ಸದಸ್ಯರೊಂದಿಗೆ ಯಾವುದಾದರೂ ಪುಣ್ಯಕ್ಷೇತ್ರಗಳಿಗೆ ಪ್ರವಾಸ ಹೊರಡುವುದು ಉತ್ತಮ. ಕುಟುಂಬದೊಂದಿಗೆ ಮಾತನಾಡ್ತಾವಾಗ ತಾಳ್ಮೆ ನೋಡಿ, ಕುಟುಂಬ ಸದಸ್ಯರೊಂದಿಗೆ ಮಾತನಾಡುವಾಗ ತಾಳ್ಮೆ ಬಹಳ ಮುಖ್ಯವಾದದ್ದು, ಇದನ್ನು ಮರೆಯಬೇಡಿ. ಯಾವುದೇ ವಿಚಾರಕ್ಕೂ ಸಹ ಶೀಘ್ರವಾಗಿ ಕೋಪಗೊಳ್ಳಬೇಡಿ. ಈ ನವೆಂಬರ್ ಮಾಸ ಕುಟುಂಬ ಸಮಸ್ಯೆಗಳಿಗೆ ನಿಮ್ಮ ತಾಳ್ಮೆಯೇ ಮುಖ್ಯ ಪರಿಹಾರವಂತ ಹೇಳಬಹುದು. ವೀಕ್ಷಕರೇ, ಇವೆಲ್ಲವೂ ಸಹ ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸುವಂತಹ ಫಲಗಳಾಗಿರುತ್ತವೆ. ತಾವು ಇದರೊಂದಿಗೆ ನಿಮ್ಮ ಜಾತಕ ಅಂದರೆ ನಿಮ್ಮ ಒಂದು ಜನ್ಮ ಜಾತಕವನ್ನು ಸಹ ಪರಿಶೀಲಿಸಿಕೊಳ್ಳಿ. ನಿಮ್ಮ ಜನ್ಮ ಜಾತಕದಿಂದ ನಿಮ್ಮ ಲಗ್ನ, ದಶ, ಅಂತರ್ದಶಗಳ ಮೂಲಕವೇ ನೀವು ಶೇಕಡ ನೂರರಷ್ಟು ಫಲಗಳನ್ನು ತಿಳಿಯಲು ಸಾಧ್ಯವಿರುತ್ತವೆ. ಇನ್ನು ಸಿಂಹರಾಶಿಯವರು ಯಾರಾದರೆ ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಬಯಸ್ತಾ ಇದ್ದೀರಿ, ಈ ನವೆಂಬರ್ ತಿಂಗಳ ಮೂರು ಮತ್ತು ನಾಲ್ಕನೇ ವಾರ ಅಂದರೆ ಆಲ್ಮೋಸ್ಟ್ ನವೆಂಬರ್ ಹದಿನೇಳರಿಂದ ಇಪ್ಪತ್ತೊಂಬತ್ತರವರೆಗಿನ ಕಾಲ ಶುಭ ಸಮಯವಂತ ಹೇಳಬಹುದು. ಈ ಸಮಯ ಪ್ರಾರಂಭವಾದಂತಹ ನಿಮ್ಮ ನೂತನ ವ್ಯಾಪಾರವು ಯಾವುದೇ ವಿಘ್ನಗಳಿಲ್ಲದೆ ಉನ್ನತ ಮಟ್ಟಕ್ಕೆ ಬೆಳೆಯುತ್ತವೆ. ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂತಹ ನಿರುದ್ಯೋಗಿಗಳಿಗೆ ಇನ್ನೂ ಸ್ವಲ್ಪ ದಿನ ತಾ ತಾವು ತಾಳ್ಮೆಯಿಂದ ಇರತಕ್ಕಂತಹದ್ದು ಬಹಳ ಮುಖ್ಯ. ಈ ನವೆಂಬರ್ ತಿಂಗಳು ಉದ್ಯೋಗ ಪಡೆಯುವಂತಹ ಅವಕಾಶಗಳು ತೀರಾ ಕಡಿಮೆ ಅಂತ ಹೇಳಬಹುದು. ಆದರೂ ಸಹ ಈ ನವೆಂಬರ್ ತಿಂಗಳ ಕೊನೆಯ ವಾರ ಸ್ವಲ್ಪ ಮಟ್ಟಿನ ಅನುಕೂಲ ಕಾಣ್ತಕ್ಕಂತಹ ಅವಕಾಶಗಳಿದೆ. ನವೆಂಬರ್ ಇಪ್ಪತ್ತೊಂದರ ನಂತರ ಉದ್ಯೋಗದ ಅವಕಾಶಗಳು ಸ್ವಲ್ಪ ಮಟ್ಟಿಗೆ ಕಾಣ್ತೀರಿ. ಹಾಗೆ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂತಹ ಸಿಂಹರಾಶಿಯ ಯುವಕ ಯುವತಿಯರಿಗೆ ಈ ನವೆಂಬರ್ ಮಾಸ ಶುಭ ಫಲಗಳನ್ನು ನೀಡ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಈ ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ವಿವಾಹ ಯೋಗ ಕೂಡಿ ಬರ್ತವೆ. ಮುಖ್ಯವಾಗಿ ಸಿಂಹರಾಶಿಯ ಯುವತಿಯರಿಗೆ ಈ ನವೆಂಬರ್ ತಿಂಗಳಲ್ಲಿ ಕಂಕಣ ಭಾಗ್ಯ ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿನ ಬಲವಾಗಿದೆ ಅಂತ ಹೇಳಬಹುದು. ಈ ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟದ ವರ್ಣ ಹಸಿರು, ಅದೃಷ್ಟವಾರ ಸೋಮವಾರ. ವೀಕ್ಷಕರೇ, ಇದಿಷ್ಟು ನವೆಂಬರ್ ತಿಂಗಳ ಸಿಂಹರಾಶಿಯವರ ಫಲಗಳು. ಸಿಂಹರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.